ನಾನು ದಾರ ಕೆಲಸ ಮಾಡೋದು ನಮಿಗ ನೇತ್ರಾಲಯದಲ್ಲಿ ಇದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಹಣ್ಣು ಈ ತರ ಆಗೈತೆ ಈ ಮಗು ಕಿರಂಗಿವೆ ಅಂತ ನೋಡಿದ ಕೂಡ ನಾವು ಗೊತ್ತಾಯ್ತು ಇವ್ರಿಗೆ ಎರಡು ಕಣ್ಣಲ್ಲೂ ಕೊರೆ ಬಂದಿದೆ ಅಂತ ಈಗ ಹೋಗ ಮಗ ಮಾಡ್ತಾರೆ ಅಂತ ಹೇಳಿದ್ರು ಸರ್ಜಾ ಅವರು ಮಗುನ ರೆಫರ್ ಮಾಡಿದ್ರು ಅವ್ರು ಎರಡು ಕಣ್ಣು ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿವಿ ಚೆನ್ನಾಗಿ ಸಾಯದಂತ ನಿಮ್ಗೆ ಚಿರಗಣ ಆಗಿರ್ತೀವನ ನಿಮ್ಮಿಂದ ಇವತ್ತು ನನ್ನ ಮಗು ಕೊನ್ನಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಇದೋಣ ಚಾಯಾಗಂತ ನಿಮ್ ಜೊತೆಲ್ಲೇ ಇರ್ತೀವಣ್ಣ ನೀನು ಹೇಳ್ಬೇಡಿ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನ್ಗೆ ಗೊತ್ತು ಆದ್ರ ನಾನು ಏನು ಮಾಡತ್ತಾಗಣ ಅದು ನೀವು ಬೈದ್ರೂ ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡಿಸಿದೋಣ ನೀವು ಅದಕ್ಕೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕ ಸರ್ಗೆ ಭಗವಂತ ಇನ್ನವಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ನೆನಪಿಸ್ತೀನಿ ಗಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರ ಕೂಡ ಅವರಿಗೆ ತುಂಬಾ ಅಭಾರಿಯಾಗಿದೆ ¿no? <laughs>